ನಮಸ್ಕಾರ ಎಲ್ರಿಗೂ, welcome to Preethi serial ಸ್ಟೋರಿಗೆ. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ amrutadhare ಸೀರಿಯಲ್ನಲ್ಲಿ ಅಂತ ನೋಡ್ಕೊಂಡು ಬರೋಣ. ಸ್ಟಾರ್ಟಿಂಗ್ನಲ್ಲಿ ಗೌತಮ್ ಅವರು ಮನೆ ಬಿಟ್ಟು ಹೊರಗಡೆ ಬರ್ತಾರೆ. ಬಂದುಬಿಟ್ಟು ನನ್ನ ಕೂಡಲೇ ಏನಾದರೂ ಕೆಲಸ ಮಾಡಬೇಕು ಅಂತ ಕೆಲಸ ಹುಡುಕ್ತಾರೆ. ಕೊನೆಗೆ ಕಾರ್ ಡ್ರೈವರಾಗಿ ಕೆಲಸ ಸಿಗತ್ತೆ. ಆಗ ಅದನ್ನೆಲ್ಲ ನೆನೆಸ್ಕೊಂಡು ಗೌತಮ್ಗೆ ತುಂಬಾ ಬೇಜಾರಾಗುತ್ತೆ. ಅಲ್ಲ, ನಾನು ಯಾವ ರೀತಿ ಇದ್ದಿದ್ದೀನಿ, ನನಗಿಂಥ ಪರಿಸ್ಥಿತಿ ಬರೋಕ್ಕೆ ಅಂದರೆ ಏನು, ಈ ಶಕುಂತಲಾ ಅಮ್ಮನಿಂದಲೇ ಎಲ್ಲ ಆಗಿದ್ದು. ಅಲ್ಲ, ಶಕುಂತಲಾ ಅಮ್ಮ ಈ ರೀತಿ ಮಾಡ್ತಾರೆ ಅಂತ ನಾನು ಕಲ್ಪನೆಯೂ ಮಾಡ್ಕೊಂಡಿರಲಿಲ್ಲ. ಅವರು ಎಷ್ಟು ಒಳ್ಳೆಯವರು ಅಂದ್ಕೊಂಡಿದ್ದೀನಿ, ನನ್ನನ್ನು ಮಗನ ಥರ ಟ್ರೀಟ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ಬೆನ್ನ ಹಿಂದೆಯೇ ಚೂರಿ ಹಾಕಿಬಿಟ್ರು, ನನ್ನ ಭೂಮಿಕಾನ ನನ್ನಿಂದ ದೂರ ಮಾಡಿಬಿಟ್ರು. ಇಲ್ಲ, ನಾನು ಆದಷ್ಟು ಬೇಗ ಭೂಮಿಕನ ಹತ್ರ ಹೋಗಬೇಕು, ಅವ್ರ ಜೊತೆ ಸೇರಬೇಕು ಅಂತ ಹೇಳಿ ಗೌತಮ್ ಅಂದ್ಕೊಳ್ತಾ ಇರ್ತಾರೆ. ಕೊನೆಗೂ ಕಾರ್ ಡ್ರೈವರ್ ಆಗಿ ಬಿಡ್ತಾರೆ. ಅವರು ಹಾಗೆ ಇಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲ, ನನಗೆ ಭೂಮಿಕಾ ಖಂಡಿತ ಸಿಗ್ತಾರಾ? ಸಿಕ್ಕೇ ಸಿಗ್ತಾರೆ, ಖಂಡಿತವಾಗ್ಲೂ ನಾನು ಪ್ರಯತ್ನ ಪಟ್ಟೇ ಪಡ್ತೀನಿ. ಭೂಮಿಕಾ ಅವರೇ, ಎಲ್ಲಿದ್ದೀರಾ ನೀವು? ನಿಮಗೋಸ್ಕರ ನಾನು ಕಾಯ್ತಾ ಇದ್ದೀನಿ. ಭೂಮಿಕಾ ಅವರೇ, ದಯವಿಟ್ಟು ನನ್ನ ಜೊತೆ ಬಂದುಬಿಡಿ ಭೂಮಿಕಾ ಅವರೇ ಅಂತ ಬೇಜಾರಾಗಿ ಮನಸ್ಸಲ್ಲೇ ಹೇಳ್ಕೊಳ್ತಾ ಕಾರ್ನಲ್ಲಿ ಕೂತಿರ್ತಾನೆ. ಒಬ್ಬ ಕಾರ್ ಡ್ರೈವರ್, ಇಷ್ಟು ದಿನ ನನಗೆ ಒಬ್ಬ ಡ್ರೈವರ್ ಇದ್ದಿದ್ದರು, ಆದರೆ ಈಗ ನಾನು ಕಾರ್ ಡ್ರೈವರ್ ಆಗಿಬಿಟ್ಟೆ ಅಂತ ಗೌತಮ್ ಅವರು ತುಂಬಾ ಬೇಜಾರಾಗ್ತಾ ಇರ್ತಾರೆ. ಈ ಕಡೆ ಇಲ್ಲಿ ಕಾರ್ ಓನರ್ ಅವರು ಮತ್ತು ಇಲ್ಲಿಬ್ಬರು ಕೂಡ ಇರ್ತಾರೆ. ಅಲ್ಲ ರೀ, ಹೊಸದಾಗಿ ಸೇರ್ಕೊಂಡಿದ್ದಾನಲ್ಲ ಆ ಕಾರ್ ಡ್ರೈವರ್, ಅವನು ಕೇಳ್ತಾರೆ. ಆಗ ಮ್ಯಾನೇಜರ್ ಹೊರಗಡೆ ಎಲ್ಲೋ ಇದ್ದಾರೆ ಅಂತ ಇಲ್ಲಿ ಮ್ಯಾನೇಜರ್ ಹೇಳ್ತಾರೆ. ಆಗ ಓನರ್, ಅಲ್ಲ ರೀ, ಅವನು ಏನು ಕೆಲ್ಸಕ್ಕೆ ಸೇರ್ಕೊಂಡಿದ್ದಾನೆ, ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ, ಏನೂ ಇಲ್ಲ ಅಂತ ಇಲ್ಲಿ ಓನರ್ ಕೇಳ್ತಾರೆ. ಆಗ ಮ್ಯಾನೇಜರ್, ಅಯ್ಯೋ ಅವನ ಹೆಸರು ಗೌತಮ್ ಅಂತ ಸರ್, ಇಲ್ಲಿ ಮ್ಯಾನೇಜರ್ ಹೇಳ್ತಾರೆ. ಆಗ ಓನರ್ ಅವರು, ನಡಿ, ಅವನು ಸರಿಯಾಗಿ ಕೆಲಸ ಮಾಡಿಲ್ಲ ಅಂದರೆ ಅವನನ್ನು ಬಿಟ್ಬಿಡಿ, ಇಲ್ಲ ಅಂದರೆ ಬೇರೆ ಡ್ರೈವರ್ನ ಹಾಕ್ಕೊಳ್ಳಿ ಅಂತ ಹೇಳ್ತಾರೆ. ಕುಶಾಲನಗರಕ್ಕೆ ಈ ಪಾರ್ಸಲ್ನ ಕೊಡಬೇಕಿತ್ತು, ಅವನಿಗೆ ಹೇಳಿಬಿಡು ಅಂತ ಹೇಳ್ತಾರೆ ಓನರ್ ಹೇಳ್ತಾರೆ. ಆಗ ಮ್ಯಾನೇಜರ್, ಸರಿ ಸರ್, ನಾನು ಈಗಲೇ ಹೇಳ್ತೀನಿ ಅಂತ ಇಲ್ಲಿ ತಗೊಂಡು ಸೀದಾ ಹೊರಗಡೆ ಬರ್ತಾರೆ. ಆಗ ಅಲ್ಲಿ ಗೌತಮ್ ಕೂತ್ಕೊಂಡಿರೋದನ್ನು ನೋಡಿ, ಹೇ, ಏನು ಮಾಡ್ತಾಯಿದ್ದೀರಾ, ನಿದ್ದೆ ಮಾಡ್ತಾಯಿದ್ದೀರಾ, ನೀವು ಕೆಲ್ಸಕ್ಕೆ ಬಂದಿರೋದಾ ಅಥವಾ ಇಲ್ಲಿ ಯೋಚನೆ ಮಾಡೋಕ್ಕೆ ಬಂದಿದ್ದಾ ಅಂತ ಮ್ಯಾನೇಜರ್ ಕೇಳ್ತಾರೆ. ಆಗ ಗೌತಮ್, ಅಯ್ಯೋ ಸರ್, ಆ ರೀತಿ ಏನಿಲ್ಲ ಅಂತ ಹೇಳ್ತಾರೆ.
ಹಾಗಾದರೆ ಸರಿಯಾಗಿ ಕೆಲಸ ಮಾಡಿ, ಇಲ್ಲ ಅಂದರೆ ನೀವು ಕೂಡ ಮನೆಗೆ ಹೋಗಬೇಕಾಗತ್ತೆ, ಹುಷಾರ್ ಅಂತ ಮ್ಯಾನೇಜರ್ ಸ್ಟ್ರಿಕ್ಕಾಗಿ ಹೇಳ್ತಾರೆ. ಆಗ ಗೌತಮ್ಗೆ ತುಂಬಾ ಬೇಜಾರಾಗುತ್ತೆ. ಈ ಕೆಲಸ ಇಷ್ಟೊಂದು ಕಷ್ಟನಾ ಅಂತ ತುಂಬಾ ಟೆನ್ಷನ್ ಆಗ್ತಾ ಇರ್ತಾರೆ. ಆಗ ಮ್ಯಾನೇಜರ್ ನೋಡಿ, ನೀವು ಈಗಲೇ ಕುಶಾಲನಗರಕ್ಕೆ ಹೋಗಬೇಕು, ಈ ಪಾರ್ಸಲ್ ಕೊಡಬೇಕು ಅಂತ ಹೇಳಿಬಿಡ್ತಾರೆ. ಆಗ ಗೌತಮ್ ಅವರು ಕುಶಾಲನಗರ ಅಲ್ಲಿ ಯಾಕೆ ಅಷ್ಟು ದೂರ ಅಂತ ಕೇಳ್ತಾರೆ. ಆಗ ಮ್ಯಾನೇಜರ್ ಅವರು, ನೋಡು, ಹೇಳಿದ ಕೆಲಸನ ಸರಿಯಾಗಿ ಮಾಡು, ಇಲ್ಲ ಅಂದರೆ ಓನರ್ ನಿನ್ನನ್ನು ಆದಷ್ಟು ಬೇಗ ಕೆಲಸದಿಂದ ತೆಗೆದುಬಿಡ್ತಾರೆ. ಅಲ್ಲ ಕಣೋ, ನೀನು ಡ್ರೈವರ್ ಓನರ್ ಥರ ಮಾತಾಡ್ತಾ ಇದೆಯಲ್ಲ, ಹೇಳಿದಷ್ಟು ಮೊದಲು ಕೆಲಸ ಮಾಡು ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಸಾರಿ ಸರ್, ನಾನು ಈ ಕೆಲಸಕ್ಕೆ ಇದೇ ಮೊದಲೇ ಸರಿ ಬರ್ತಾ ಇರೋದು, ಸರಿಯಾಗಿ ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಿ ಅಂತ ಗೌತಮ್ ಹೇಳ್ತಾರೆ. ಆಗ ಮ್ಯಾನೇಜರ್ ಅವರು, ಏನು ಮಾತಾಡ್ತಾ ಇದ್ದೀರಾ, ಹಾಗಾದರೆ ಇಷ್ಟು ದಿನ ನೀವು ಡ್ರೈವರಾಗಿ ಕೆಲಸ ಮಾಡ್ತಿರ್ಲಿಲ್ವಾ ಅಂತ ಹೇಳ್ತಾರೆ. ಆಗ ಸರ್ ಹಾಗಲ್ಲ ಸರ್. ಆಗ ಗೌತಮ್ ಅವರು ಏನೇನೋ ಅಂದ್ಕೊತಾರೆ. ಓ, ಇವಾಗೇನಾದರೂ ನಾನು ಕೆಲಸ ಮಾಡಿಲ್ಲ ಅಂತ ಅಂದ್ಬಿಟ್ರೆ ನನ್ನ ಡ್ರೈವರ್ ಅಂದರೆ ಖಂಡಿತವಾಗ್ಲೂ ನನ್ನ ಕೆಲಸದಿಂದ ತೆಗೆದುಬಿಡ್ತಾರೆ ಅಂತ. ಇಲ್ಲ ಇಲ್ಲ, ಸಾರಿ ಸರ್, ನಾನು ಮೊದಲಿನಿಂದಲೂ ಡ್ರೈವರ್, ಹಾಗೇನೂ ಇಲ್ಲ, ನೀವು ಹೇಳಿದ ಹಾಗೇ ಮಾಡ್ತೀನಿ ಸರ್ ಅಂತ ಹೇಳಿ ಗೌತಮ್ ಅವರು ಹೇಳ್ತಾರೆ. ಆಗ ಮ್ಯಾನೇಜರ್ ಅವರು, ನೋಡು, ಈ ಕೂಡಲೇ ಈಗಲೇ ಕುಶಾಲನಗರಕ್ಕೆ ಈ ಪಾರ್ಸೆಲ್ನ ತೊಗೊಂಡು ಹೋಗು, ಓನರ್ ಹೇಳಿದ್ದಾರೆ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಸರಿ ಸರಿ, ನಾನು ಈಗಲೇ ತೊಗೊಂಡು ಹೋಗ್ತೀನಿ ಅಂತ ಪಾರ್ಸೆಲ್ನ ತಗೋತಾರೆ. ಆಗ ಗೌತಮ್ ಅವರು, ಭೂಮಿಕಾ ಅವರೇ, ನೀವು ನನ್ನ ಜೊತೆಗಿಲ್ಲ ಅನ್ನೋದು ಒಂದೇ ಒಂದು ಬೇಜಾರು, ಆದರೆ ನನಗೆ ಆಸ್ತಿ ಹೋದರೂ ಕೂಡ ನನಗೆ ಚಿಂತೆ ಇಲ್ಲ, ನನ್ನ ಜೊತೆ ನೀವೊಬ್ಬರು ಇದ್ದಿದ್ದರೆ ನಂಗೆ ತುಂಬಾ ಖುಷಿ ಆಗ್ತಿತ್ತು ಭೂಮಿಕಾ ಅವರೇ ಅಂತ ಈ ಗೌತಮ್ ಅವರು ಯೋಚನೆ ಮಾಡ್ತಾ ಕಾರಲ್ಲಿ ಕೂತ್ಕೊಂಡಿರ್ತಾರೆ. ಗೌತಮ್ ಅವರು ಭೂಮಿಕಾ ಫೋಟೋ ನೋಡ್ದ, ಭೂಮಿಕಾ ಅವರೇ ಎಲ್ಲಿ ಹೋದ್ರಿ, ಇನ್ನೂ ನೀವು ನನಗೆ ಸಿಗ್ತಾ ಇಲ್ವಲ್ಲ, 5 ವರ್ಷ ಆಯಿತು, 5 ವರ್ಷದಿಂದ ಕಾರ್ ಡ್ರೈವಿಂಗ್ ಮಾಡ್ತಾಯಿದ್ದೀನಿ, ಆದರೆ ನೀವು ಮಾತ್ರ ನನ್ನ ಕಣ್ಣಿಗೆ ಬೀಳ್ತಾ ಇಲ್ವಲ್ಲ, ಎಲ್ಲಿ ಹೋದ್ರಿ ಭೂಮಿಕಾ ಅವರೇ ಅಂತ 5 ವರ್ಷದಿಂದನೂ ನಾನು ನಿಮ್ಮನ್ನು ಹುಡುಕ್ತಾನೇ ಇದ್ದೀನಿ, ಆದರೆ ನೀವು ಯಾಕೆ ನನಗೆ ಕಾಣಿಸ್ತಾ ಇಲ್ಲ ಭೂಮಿಕಾ. ಅಷ್ಟೊತ್ತಿಗೆ ಆನಂದ್ ಅವರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿದಾಗ ಗೌತಮ್ ಅದನ್ನು ರಿಸೀವ್ ಮಾಡ್ತಾನೆ. ರಿಸೀವ್ ಮಾಡಿಬಿಟ್ಟು ಮಾತಾಡಿದಾಗ ಹಲೋ ಅಂತ ಹೇಳಿದಾಗ, ಹಲೋ ಗೆಳೆಯ, ಹೇಗೋ ಇದೆಯಾ, ಎಲ್ಲಿದೆಯಾ, ಏನು ಮಾಡ್ತಿದ್ದೀಯಾ ನೀನು ಅಂತ ಅಂದಾಗ, ನಾನು ಚೆನ್ನಾಗಿದ್ದೀನಿ ಗೆಳೆಯ, ನೀನು ಹೇಗಿದ್ದೀಯಾ, ಮನೇಲೆಲ್ಲ ಹೇಗಿದ್ದಾರೆ ಎಲ್ಲರನ್ನೂ ವಿಚಾರಿಸ್ತಾನೆ. ಅದಾದಮೇಲೆ ಗೆಳೆಯ ನೀನಿಲ್ಲದೆ ನನಗೆ ಕಷ್ಟ ಆಗ್ತಿದೆ ಗೆಳೆಯ ಅಂತ ಹೇಳಿದಾಗ, ಏನು ಮಾಡೋದು, ಎಲ್ಲ ವಿಧಿಯಾಟ, ಎಲ್ಲ ನನ್ನ ಈ ಪರಿಸ್ಥಿತಿಗೆ ತಂದುಬಿಡ್ತು ಅಂತ ಹೇಳ್ತಾರೆ. ಅದಾದಮೇಲೆ ಸರಿ ಗೆಳೆಯ, ಕುಶಾಲನಗರಕ್ಕೆ ಹೋಗ್ತಾಯಿದ್ದೀನಿ ನಾನು, ನಾನಲ್ಲಿ ಹೋಗ್ತೀನಿ, ಹೋಗಿಬಿಟ್ಟು ನಾನು ನಿನಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಾಲನ್ನು ಕಟ್ ಮಾಡ್ತಾರೆ. ಈ ಕಡೆ ಭೂಮಿಕಾ ಒಂದು ಮನೆ ಯಾವುದೋ ಒಂದು ಮನೆ ಕೆಲಸ ಮಾಡಿಕೊಂಡು ಒಂದು ಸ್ಕೂಲಲ್ಲಿ ಟೀಚರ್ ಆಗಿಬಿಟ್ಟು ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿ ಬಂದು ಒಂದು ಹುಡುಗ, ಅಮ್ಮ ಏನು ಮಾಡ್ತಿದ್ದೀಯಾ ನೀನು, ಸ್ಕೂಲಿಗೆ ಲೇಟ್ ಆಯಿತು ಹಾಗೆ ಹೀಗೆ ಅಂತ ಅಂದಾಗ, ನಂಗೆ ಗೊತ್ತು, ನೀನು ಮೊದಲು ಸ್ನಾನ ಮಾಡು, ಆಮೇಲೆ ನಾನು ನಿನ್ನ ರೆಡಿ ಮಾಡಿ ಟಿಫಿನ್ ಕೊಟ್ಟು ಇಬ್ಬರು ಸ್ಕೂಲಿಗೆ ಹೋಗೋಣ ಅಂತ ಭೂಮಿಕಾನೂ ಹೇಳ್ತಾಳೆ. ಅದಾದಮೇಲೆ ಹ್ಞೂ ಓಕೆ ಅಮ್ಮ, ಹ್ಞೂ ನೋ ಅಮ್ಮ, ಓಕೆ ಟೀಚರ್, ನೀವು ಹೇಳ್ದಂಗೆ ಕೇಳ್ತೀನಿ, ಯಾಕಂದರೆ ನೀವು ನನ್ನ ಸ್ಕೂಲ್ ಟೀಚರ್ ಅಲ್ವಾ, ನೀವು ಹೇಳಿದ್ದು ನಾನು ಕೇಳೇ ಕೇಳ್ತೀನಿ ಅಂತ ಅರ್ಜುನ್ ಅಂತಾನೆ. ಅದಾದಮೇಲೆ ಭೂಮಿಕಾ ಅವರು, ಗೌತಮ್ ಅವರೇ ಎಲ್ಲಿದ್ದೀರಾ, ಏನು ಮಾಡ್ತಿದ್ದೀರಾ, ಹೇಗಿದ್ದೀರಾ ನೀವು? ಅರ್ಜುನ್ ಇಲ್ಲಿಗೆ ಬಂದಾಗ ಸಣ್ಣ ಹುಡುಗ ಆಗಿದ್ದ, ಈಗ ಬೆಳೆದು ನಿಂತ್ಕೊಂಡ್ಬಿಟ್ಟಿದ್ದಾನೆ. ಇದನ್ನು ಗೌತಮ್ ಅವ್ರು ನೋಡಿದರೆ ಎಷ್ಟು ಖುಷಿ ಪಟ್ಟಿರೋರು ಅಂತ ಅಂದ್ಕೊಳ್ತಾಳೆ. ಅದಾದಮೇಲೆ ಅರ್ಜುನ್ ಸ್ನಾನ ಮುಗಿಸ್ಕೊ ಬರ್ತಾನೆ, ರೆಡಿ ಆಗಿಬಿಟ್ಟು ಇಬ್ಬರು ಸ್ಕೂಲಿಗೆ ಬರ್ತಾರೆ. ಈ ಕಡೆ ಗೌತಮ್ ಅವರು ಕುಶಾಲನಗರಕ್ಕೆ ಬರ್ತಾರೆ. ಬಂದುಬಿಟ್ಟು ಸ್ಕೂಲ್ ಹತ್ರ ಬರ್ತಾರೆ. ಬಂದುಬಿಟ್ಟು ವಾಚ್ಮನ್ ಹತ್ರ ಹೇಳ್ತಾರೆ, ನಾನು ಪ್ರಿನ್ಸಿಪಲ್ ಹತ್ರ ಮಾತಾಡಬೇಕು, ಈ ಪಾರ್ಸೆಲ್ ಅವ್ರಿಗೆ ಕೊಡೋದಿತ್ತು, ನಾನು ಒಳಗಡೆ ಹೋಗ್ತೀನಿ ಅಂತ ಅಂದಾಗ ಅಷ್ಟೊತ್ತಿಗೆ ಅಲ್ಲಿ ಭೂಮಿಕಾ ಮತ್ತು ಅರ್ಜುನ್ ಬರ್ತಾ ಇರ್ತಾರೆ. ಅರ್ಜುನ್ ಓಡ್ಕೊಂಡು ಬರ್ತಾ ಇರ್ತಾನೆ. ಓಡ್ಕೊಂಡು ಹೋಗ್ತಾ ಇರಬೇಕಾದ್ರೆ, ಹುಷಾರು ಕಣೋ, ಬಿದ್ದುಬಿಟ್ಟಿಯಾ, ಹುಷಾರು ಕೇರು ಅಂತ ಹೀಗೆಲ್ಲ ಹೇಳಿದಾಗ, ಏನು ನಿನ್ನ ಹೆಸರು, ಎಷ್ಟು ಮುದ್ದಾಗಿದೆಯಾ ನೋಡೋಕೆ ಅಂತ ಅಂದಾಗ ಅರ್ಜುನ್ ಅಂತ ಗೌತಮ್ ಅವ್ರಿಗೆ ಹೇಳ್ತಾರೆ. ಅದಾದಮೇಲೆ ತನ್ನ ಮಗನ ನೆನಪು ಬರುತ್ತೆ, ಅಯ್ಯೋ ನನ್ನ ಮಗನೂ ಇದ್ದಿದ್ದರೆ ಇಷ್ಟೇ ದೊಡ್ಡವನಾಗಿರ್ತಿದ್ದ ಅಂತ ಅಂದ್ಕೊಳ್ತಾನೆ. ಅದಾದಮೇಲೆ ಅಷ್ಟೊತ್ತಿಗೆ ಇಲ್ಲಿಗೆ ಎಪಿಸೋಡ್ ಎಂಡ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಇವನೇ ಅರ್ಜುನೇ ನನ್ನ ಮಗ ಅಂತ ಗೊತ್ತಾಗುತ್ತಾ, ಹಾಗೆ ಭೂಮಿಕಾ ಅವರು ಗೌತಮ್ ಅವರು ಒಂದಾಗ್ತಾರಾ ಅಂತ ನಾವು ಕಾಯೋಣ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕನ್ನು ಕೊಡೋದು ಮರಿಬೇಡಿ. ನಮಸ್ಕಾರ, ಮತ್ತೆ ಸಿಗೋಣ. Bye, take care.